Welcome Chennai shopping ಮಾಲ್ಗೆ, welcome Ashadha ಸೇಲ್ಗೆ, welcome come come Chennai shopping ಮಾಲ್ಗೆ, welcome come come Ashadha ಸೇಲ್ಗೆ, come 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 K G sale ಬ್ಯಾಗ್ಗೆ Chennai shopping mall, come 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 super prices, K G sarees, ನಮ್ಮ ಕೆಜಿ ಸೇಲು ನಮ್ಮ ಟಾರ್ಗೆಟ್, ಇದು ಟ್ರೆಂಡಿಂಗು ಸಾರಿ ಸೇಲು ಯಾವ ಫ್ಯಾಷನ್ ಡ್ರೆಸ್ಸಸ್ ಆದ್ರೂ ಆಷಾಢ ಕೆಜಿ ಸೇಲ್ ಬಂದಾಯಿತು. ಚೆನ್ನೈ ಶಾಪಿಂಗ್ ಮಾಲ್ ನಿಮಗಾಗಿ ತಂದಾಯಿತು. ನೋಡಿಕೋ, ಕೆಜಿ ಸೇಲ್ ಸ್ವಂತ ಮಾಡಿಕೋ.
ತೆಲಂಗಾಣ, ಆಂಧ್ರ ಮಹಿಳೆಯರ ಫೇವರೆಟ್ ಕೆಜಿ ಸೇಲ್ ಈಗ ನಮ್ಮ ರಾಯಚೂರ್ದಲ್ಲಿ. ಕೆಜಿ ಸೀರೆಗಳ ಆರಂಭಿಕ ಬೆಲೆ ಕೇವಲ ನೂರ ಐವತ್ತು ರೂಪಾಯಿಗಳು ಮಾತ್ರವೇ. ಚೆನ್ನೈ ಶಾಪಿಂಗ್ ಮಾಲ್ ನಲ್ಲಿ ಕೆಜಿ ಶಾಪಿಂಗ್ ಅಂದ್ರೆ ಶಾಪಿಂಗ್ ಕೆಜಿಗಳಲ್ಲಿ, ಸಂತೋಷ ಟನ್ನುಗಳಲ್ಲಿ. The Chennai Shopping Mall, Station Road, opposite Public Garden, Raichur.
ಹೆಬ್ಬುಲಿ ಕಟ್ ಚಿತ್ರವು ಜುಲೈ ನಾಲ್ಕರಂದು ರಾಜ್ಯಾದ್ಯಂತ ಬಿಡುಗಡೆಯಾಗಲಿದೆ ಎಂದು ಚನ್ನಬಸವ ಆರೋಲಿ ತಿಳಿಸಿದರು. ಇಂದು ರಾಯಚೂರಿನ ಪತ್ರಿಕಾ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಹತ್ವದ ಸಂಗತಿಯೆಂದರೆ ಈ ಚಿತ್ರವನ್ನು ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಬಾಗಲವಾಡ ಮೂಲದ ಪಿ ಭೀಮರಾವ್ ಅವರು ನಿರ್ದೇಶಿಸಿದ್ದು, ಈ ಮೂಲಕ ಹಿಂದುಳಿದ ಜಿಲ್ಲೆಯೊಬ್ಬ ಸಾಮಾನ್ಯ ಯುವ ನಿರ್ದೇಶಕ ಕನ್ನಡ ಚಿತ್ರರಂಗದಲ್ಲಿ ತನ್ನ ಮೊದಲ ಹೆಜ್ಜೆ ಇಡುತ್ತಿರುವುದು ಹೆಮ್ಮೆಯ ವಿಚಾರವಾಗಿದೆ ಎಂದರು. ಚಿತ್ರದ ಕೆಲ ಹಾಡುಗಳು ಹಾಗೂ ಸನ್ನಿವೇಶಗಳ ಟ್ರೇಲರ್ಗಳು ಈಗಾಗಲೇ YouTube ನಲ್ಲಿ ಜನಪ್ರಿಯತೆ ಪಡೆಯುತ್ತಿದ್ದು, ಚಿತ್ರಕ್ಕೆ ಉತ್ತಮ ಸ್ಪಂದನೆ ದೊರೆಯುತ್ತಿದೆ. ರಾಯಚೂರಿನ ಸ್ಥಳೀಯ ಭಾಷೆ, ಸಾಂಸ್ಕೃತಿಕ ಪರಿಮಳ ಹಾಗೂ ನೆಲದ ಕಥಾ ಸಂಕಲನವನ್ನು ಹೊಂದಿರುವ ಈ ಚಿತ್ರದಲ್ಲಿ ಜಿಲ್ಲೆಯ ಅನೇಕ ಪ್ರತಿಭಾವಂತರು ಪಾಲ್ಗೊಂಡಿದ್ದಾರೆ. ಬಹುತೇಕ ಚಿತ್ರೀಕರಣ ರಾಯಚೂರಿನ ವಿವಿಧ ಭಾಗಗಳಲ್ಲಿ ನೆರವೇರಿದೆ. ಚಿತ್ರ ಬಿಡುಗಡೆ ಹಿನ್ನೆಲೆಯಲ್ಲಿ ಸಾರ್ವಜನಿಕರು, ಚಿತ್ರ ರಸಿಕರು ಚಿತ್ರಮಂದಿರಕ್ಕೆ ತೆರಳಿ ಈ ಚಿತ್ರವನ್ನು ವೀಕ್ಷಿಸುವ ಮೂಲಕ ಯುವ ನಿರ್ದೇಶಕರನ್ನು ಹಾಗೂ ಸ್ಥಳೀಯ ಪ್ರತಿಭೆಗಳನ್ನು ಪ್ರೋತ್ಸಾಹಿಸಬೇಕು ಎಂದು ಮನವಿ ಮಾಡಿದರು.
ಹೆಬ್ಬುಲಿಕಟ್ಟು ಚಿತ್ರದ ಅಭಿಮಾನಿಗಳ ಒಂದು ಬಳಗದಿಂದ ಆ, ನಾಳೆ ರಿಲೀಸ್ ಆಗುವ ಒಂದು ರಾಜ್ಯಾದ್ಯಂತ ಆ, ಚಲನಚಿತ್ರ ಹೆಬ್ಬುಲಿಕಟ್ಟು, ಅದು ನಮ್ಮ ರಾಯಚೂರಿನ ಒಬ್ಬ ಮಣ್ಣಿನ ಮಗ ಭೀಮರಾವ್ ಅಂತೇಳಿ, ಪಿ ಭೀಮರಾವ್ ಅವರ ಒಂದು ನಿರ್ದೇಶನದಲ್ಲಿ ಹೆಬ್ಬುಲಿಕಟ್ಟು ಮೂವಿ ಚಿತ್ರ ಬಿಡುಗಡೆ ಆಗ್ತಾ ಇದೆ. ಆ, ಈ ಚಿತ್ರವು ನಿನ್ನೆ ತಾನೇ ಬೆಂಗಳೂರಲ್ಲಿ ಪ್ರೀ ರಿಲೀಸ್ ಆಗಿತ್ತು ಸರ್. ಒಳ್ಳೆ ಅದ್ಭುತ ಒಂದು ರೆಸ್ಪಾಂಡಿಂಗ್ ಬಂದಿದೆ. ಆ, ಸುಮಾರು ಜನ ಒಂದು ಹಿರಿಯ ನಟರು, ಆಮೇಲೆ ಯಂಗ್ಸ್ಟರ್ಸ್ ಎಲ್ಲ, ಸಿನಿಮಾಟೋಗ್ರಾಫರ್ಸ್ ಎಲ್ಲ ನೋಡಿ ಒಳ್ಳೆ ಒಂದು ಪ್ರಶಂಸೆಯನ್ನು ನೀಡಿದ್ದಾರೆ ಸರ್. ಯಾಕಂದ್ರೆ ನಮ್ಗೆ ಅಲ್ಲಿಂದ ಒಂದು ಪಾಸಿಟಿವ್ ರೆಸ್ಪಾಂಡಿಂಗ್ ಬಂದಿದೆ ಅಂತಂದರೆ ನಮ್ಮ ಜಿಲ್ಲೆಯಲ್ಲಿ ಕೂಡ ಒಂದು ಉತ್ತಮ ಒಂದು ಆ, ಚಿತ್ರ ಒಂದು ಆ, ಬಿಡುಗಡೆ ಆಗೋದಕ್ಕೆ ಒಂದು ನಾವು ತುದಿಗಾಲಲ್ಲಿ ನಿಂತಿದ್ದೀವಿ ಸರ್ ನೋಡೋದಕ್ಕೆ. ಸೊ ದಯವಿಟ್ಟು ಸರ್, ನಮ್ಮ ಜಿಲ್ಲೆಯ ಮೂಲೆ ಮೂಲೆಗಳಲ್ಲಿ ಚಿತ್ರ ರಂಗ- ರಂಗಮಂದಿರಗಳಿವೆ, ಆಮೇಲೆ ಸಿನಿ ರಸಿಕರು ಕೂಡ ತುಂಬ ಜನ ಇದ್ದಾರೆ. ಸೊ ಇದಕ್ಕೆ ಆ, ಪ್ರೇರಣೆಯಾಗಿ ಒಂದು ನಮ್ಮ ಒಂದು ಭಾಷೆಯ ಒಂದು ನಮ್ಮ ಉತ್ತರ ಕರ್ನಾಟಕ ಭಾಷೆಯ ಒಂದು ಆ, ಭಾಷೆಯನ್ನು ಹಿಡಿದು ಚಿತ್ರೀಕರಣ ನಮ್ಮ ಸುತ್ತಮುತ್ತ ಹಳ್ಳಿಗಳಲ್ಲೇ ನಡೆದಿದೆ. ಮುಖ್ಯವಾಗಿ ಚಂದ್ರಬಾಣದಲ್ಲಿ ಕೂಡ ಆ, ನಡೆದಿದೆ ಒಂದು ನೈಂಟಿ ಪರ್ಸೆಂಟ್ ಸರ್. ಈ ಚಿತ್ರ ನಾಳೆ ಆ, ನಮ್ಮ ನಗರದಲ್ಲೇ ಮೀರಜ್ ಥಿಯೇಟ್ರಲ್ಲಿ ರಿಲೀಸ್ ಆಗ್ತದೆ. ದಯವಿಟ್ಟು ಎಲ್ಲರೂ ನೋಡಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ಆಮೇಲೆ ನಮ್ಮ ಚಿತ್ರದ ಒಂದು ಪ್ರೊಡಕ್ಷನ್ ಟೀಮಲ್ಲಿರೋರು ಸುರೇಶ್ ಅವರು, ಮತ್ತು ಆಮೇಲೆ ರೆಡ್ಡಿ, ಆಮೇಲೆ ನಮ್ಮ ಸಚಿನ್ ಅಂತ ಹೇಳಿ.
ಯಾವ ಪ್ರೊಡ್ಯೂಸರ್?
ಸೊ ಪ್ರೊಡ್ಯೂಸರು ಮತ್ತು ಡೈರೆಕ್ಟರ್ ಬಂದು ಭೀಮರಾಜ್ ಸರ್ ಅವರು ಸರ್. ಹೌದು ಸರ್. ಆಮೇಲೆ ಇದರಲ್ಲಿ ಸರ್ ಸುಮಾರು ಒಳ್ಳೊಳ್ಳೆ ಹಾಡುಗಳಿದೆ ಸರ್. ಸಿನಿಮಾಟೋಗ್ರಫಿ ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಸರ್. ಪ್ರೆಸೆನ್ಸ್ ಮಾಡ್ತಿರೋರು ನಮ್ಮ ಸತೀಶ್ ನೀನಾಸಂ ಅವರು ಸರ್. ಅವ್ರ ಬ್ಯಾನರ್ ಅಡಿಯಲ್ಲಿ ಇದು ಪಿಕ್ಚರ್ ರಿಲೀಸ್ ಆಗ್ತಾ ಇದೆ. ಆ, ಅದ್ಭುತ ಒಂದು ಇದರಲ್ಲಿದೆ ಸರ್. ಸಿನಿಮಾ ರೆಸ್ಪಾಂಡಿಂಗ್ ತುಂಬ ಚೆನ್ನಾಗಿದೆ. ಪ್ರೇಕ್ಷಕರನ್ನ ನೂರಕ್ಕೂ ನೂರರಷ್ಟು ಆ, ಸ ಒಂದು ಅವ್ರ ಮನದಲ್ಲಿ ಸೇರುತ್ತೆ ಅನ್ನೋ ಒಂದು ನಂಬಿಕೆ ನಮಗಿದೆ ಸರ್. ಯಾಕಂತಂದ್ರೆ ಸರ್, ಇಲ್ಲಿ ಒಂದು ಎರಡು ತಿಂಗಳು ಮುಂಚೆ, ಮೂರು ತಿಂಗಳು ಮುಂಚೆನೇ ಟ್ರೇಲರು ಮತ್ತು ಸಾಂಗ್ಸು, ಅದರಲ್ಲಿ ಆ, ನಮ್ಮ ಗ್ರಾಮೀಣ ಭಾಗದ ಒಂದು ಕವಾಲಿ ಸಾಂಗ್ಸ್ ಚೆನ್ನಾಗಿದೆ ಸರ್. ಯಾಕಂದರೆ ಸಾಮಾಜಿಕ ಕಳಕಳಿ ಇರುವಂಥ ಒಂದು ಸಾಂಗ್ಸ್ ಇದೆ. ಆಮೇಲೆ ಒಂದು ಆ, ಸನ್ನಿವೇಶಗಳು ತುಂಬ ಒಂದು ಮನದಟ್ಟಾಗಿ ಇದೆ ಸರ್. ಹಂಗಾಗಿ ಸರ್, ಇದನ್ನ ಪ್ರೇಕ್ಷಕರು ರಿಸೀವ್ ಮಾಡ್ಕೊಂತಾರೆ, ಪಾಸಿಟಿವ್ ಆಗಿ ರಿಸೀವ್ ಮಾಡ್ಕೊಂತಾರ ಒಂದು ನಮ್ಮ ನಂಬಿಕೆ ನಮಗಿದೆ ಸರ್.
ಈಗ ನಾಳೆ ಎಷ್ಟು ಥಿಯೇಟರ್ಗಳಲ್ಲಿ ಬಿಡುಗಡೆ ಆಗ್ತಾ ಇದೆ ಟೋಟಲ್ ಇಡೀ ಕರ್ನಾಟಕದಲ್ಲಿ?
ಸರ್, ಇಲ್ಲಿ ಕರ್ನಾಟಕದಲ್ಲಿ ಸರ್ ಸುಮಾರು ಒಂದು ಎಂಬತ್ತಕ್ಕಿಂತ ಹೆಚ್ಚಿನ ಇದರಲ್ಲಿ ರಿಲೀಸ್ ಆಗೋದು ಇದಿದೆ ಸರ್. ಈಗ ಈಗಾಗಲೇ ಸರ್ ಮತ್ತೆ ಥಿಯೇಟರ್ಗಳನ್ನ ನೋಡ್ತಾ ಇದ್ದಾರೆ ಸರ್. ಈ ನಿನ್ನೆ ಬೆಂಗಳೂರಲ್ಲಿ ಪ್ರೀಮಿಯರ್ ಶೋ ಇದಾಗಿದೆ ಸರ್. ಆಮೇಲೆ ಅವರು ಪ್ರೊಡ್ಯೂಸರ್ಸ್ ಆಮೇಲೆ ಡಿಸ್ಟ್ರಿಬ್ಯೂಟರ್ಸ್ ನೋಡಿಕೊಂಡು ಬೇರೆ ಬೇರೆ ಥಿಯೇಟರ್ಗಳು ತಗೊಳ್ಳೋ ಸಾಧ್ಯತೆ ಕೂಡ ಇದೆ ಸರ್. ನಮಗೆ ಈಗ ಬಂದಿದೆ ಸರ್, ಒಂದು ಒನ್ ಅವರ್ ಹಿಂದೆ ಬಂದಿರೋ ಮಾಹಿತಿ ಸರ್. ಯಾಕಂದ್ರೆ ಸರ್, ಈಗ ಈ ಕಾಲಘಟ್ಟದಲ್ಲಿ ಇಂಥ ಸಿನಿಮಾಗಳು ಬರೋದು ತುಂಬ ಅಪರೂಪ ಆಗಿದೆ ಸರ್. ಮೊನ್ನೆ ಕೊಪ್ಪಿ ಸಿನಿಮಾ ಬಂತು ಸರ್, ಈಗ ಹೆಬ್ಬುಲಿ ಕಟ್ಟು ಈ ನಮ್ಮ ಗ್ರಾಮೀಣ ಸೊಗಡನ್ನ ಇಟ್ಕೊಂಡು ಒಂದು ಮಾಡಿರೋ ಒಂದು ಚಿತ್ರ ಸರ್ ಇದು.